ಸುತ್ತಮುತ್ತ ಅಬ್ಬಾ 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 ಅಬ್ಬಾ, ಏನು ಗುರು ಇದು, ಗಾಳಿ ಹಂಗೆ ಉಲ್ಟಾ ಹೊಡಿತೈತಿ ಈ ಕಡೆ, ಗಾಳಿ ಫುಲ್ ಉಲ್ಟಾ ಹೊಡಿತೈತೆ. ಹಿಂಗೆ ಹಿಂಗೆ ಆರಾಮಾಗಿ ಇಳ್ಕೊಂಡು ಹೋದ್ರೂ ಆರಾಮಾಗಿ ಆ ಬೆಟ್ಟದಿಂದ ಹಂಗೆ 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 ಹೋಗ್ಬೋದು ಅಲ್ಲಿ ತನಕ. ಸುತ್ತಮುತ್ತ ಬೆಟ್ಟ ಹತ್ಬೋದು. ನಮ್ಮ ಕರ್ನಾಟಕಕ್ಕೆ ಅದಕ್ಕೆ ಸುಮ್ಮನೆ ಹೇಳಲ್ಲ ಒನ್ ಸ್ಟೇಟ್ ಮೆನಿ ವರ್ಡ್ಸ್ ಅಂತ. ಈ ಬೆಟ್ಟದ ಹತ್ರ ಎಂಟ್ರೆನ್ಸ್ ಬಂದಮೇಲೆ ಸ್ವಲ್ಪ ಆಫ್ ರೋಡ್ ಟ್ರಯಲ್ ಇದೆ. ಈ ಆಫ್ ರೋಡ್ ಟ್ರಯಲ್ಲು ಬರೀ ಚೆಕ್ ಪೋಸ್ಟ್ ತನಕ ಅಷ್ಟೇ ಹೋಗುತ್ತೆ, ಇಲ್ಲೇ ಇರೋಂಗೈತೆ. ಅಲ್ಲಿ ಹೋದ್ಮೇಲೆ ಗಾಡಿ ಬಿಟ್ಬಿಟ್ಟು ಟ್ರಕ್ ಮಾಡಬೇಕಾಗುತ್ತೆ. ಇಲ್ಲಿ ಚೆಕ್ ಪೋಸ್ಟ್ ಹತ್ರ ಎಂಟ್ರಿ ಟಿಕೆಟು 50 ರೂಪಾಯಿ ಇರುತ್ತೆ. ಎಂಟ್ರಿ ಟಿಕೆಟ್ ತೊಗೊಂಡು ಟ್ರೆಕ್ಕಿಂಗು ಇಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ಫಸ್ಟು ಗಾಡಿ ಬಿಡ್ತಿದ್ರು, ಇವಾಗೇನೋ ಬಿಡ್ತಿಲ್ಲ ಅಂತ ಹೇಳ್ತಾವ್ರೆ. ಬೇರೆ ಆಫ್ ರೋಡ್ ಬೈಕ್ಗಳೆಲ್ಲ ಹೋಗಿರೋ ಫೋಟೋಗಳೆಲ್ಲ ನೋಡ್ದೋ ನಾವು. ನಮ್ಮ ಜೊತೆ ಬಂದಿರೋರು ಅವರು ಗಾಡಿ ಬಿಡ್ತಿಲ್ಲ ಅಂತ ಹೇಳಿದ್ರು. ಇಲ್ಲಿ ಬಂದಮೇಲೂ ಅದೇ ಆಗೈತೆ. ಹಾಂ, ಆರಾಮಾಗಿ ಜೀಪೆಲ್ಲ ಹೋಗುತ್ತೆ ಅನ್ಕೋತೀನಿ. ಜೀಪ್ಗೆ 1,500 ಕೇಳ್ತಾರಂತೆ, ಬಟ್ ಜೀಪ್ ಯಾವುದು ಇಲ್ಲ ಇಲ್ಲಿ. ನಾವೇ ಟ್ರಕ್ ಮಾಡ್ತಾಯಿದ್ದೀವಿ ಇವಾಗ. ಅದಕ್ಕೆ ಎಲ್ಲ ಶೂ ಗಿವ್ ಹಾಕೊಂಡು ಟ್ರೆಕ್ಕಿಂಗ್ ರೆಡಿ ಆಗಿ ಹೋಯ್ತಾ ಇರೋದು. ಇಲ್ಲೆಲ್ಲ ಮಳೆ ಬಂದಾಗ ಮಾತ್ರ ಹೆಂಗೆ ಯಪ್ಪ, ಇದೆಲ್ಲ ನೋಡ್ರಿ ಮಣ್ಣೆಲ್ಲ ಕಿತ್ಕೊಂಡ್ ಹೋಯ್ತದೆ.
ಹೆಂಗೆ ಹೆಂಗಿದೆ ಓಪನಿಂಗ್ ಥ್ರಿಲ್ಲು.
ಟ್ರಕ್ ಮಾಡೋಕ್ಕೂ ಜಾಗ ಇರಲ್ಲ, ಆ ಥರ ಎಲ್ಲ ಗಲೀಜು. ಅಲ್ಲ ಇದು ರೋಡ್ ಏನೈತೆ, ಇದಕ್ಕೆ ಆರಾಮಾಗಿ ಗಾಡಿ ಬಿಟ್ರೆ ಎಂಥ ಆಫ್ ರೋಡ್ ಟ್ರಯಲ್ ಗೊತ್ತಾ. ಆಫ್ ರೋಡ್ ಗಾಡಿ ಇಕ್ಕಿರೋರ್ಗೆಲ್ಲ ಬೆಂಕಿ ಮಾತ್ರ, ಮಸ್ತ್ ಎಕ್ಸ್ಪೀರಿಯನ್ಸ್ ಮಾತ್ರ ಇಲ್ಲೆಲ್ಲ ಸಖತ್ತಾಗಿರುತ್ತೆ.
A few moments later.
ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿ ಒಂದು 10-15 ನಿಮಿಷ ಆಯಿತು, ಆಲ್ರೆಡಿ ಸುಸ್ತಾಯ್ತೈತಿ. 3 ಕಿಲೋಮೀಟ್ರ್ ನಾರ್ಮಲ್ ನಡೆಯೋದೇ ಬೇರೆ, ಬೆಟ್ಟ ಹತ್ತದೇ ಬೇರೆ. ಅಲ್ಲೆಲ್ಲ ಶಾರ್ಟ್ ಕಟ್ ಟ್ರೆಕ್ಕಿಂಗ್ ಅಂದಲ್ಲ ನೋಡ, ರೋಡ್ ಇಲ್ಲಿ ಬರೋದೇ ಇಲ್ಲ.
ಅರ್ಥ ಆಯ್ತು ಅನ್ಸುತ್ತೆ.
ರೋಡ್ ಮಾಡಿದ್ರಲ್ಲ, ಬಟ್ ಯಾವ್ದೋ ಫಾಲ್ಸಿಗೆ ಹೋಗೋ ಥರ ಮಾಡಿದ್ರು, ಯಾವುದೇ ನೀರು ಹರಿತಿರೋ.
ವರ್ಷ ಪೂರ್ತಿ ಬೆಂಗಳೂರಲ್ಲಿ ಅಲ್ದಾಡಿ
ಏಯ್ ಥು, ಮುಖ್ಯ ವಿಷಯಕ್ಕೆ ಬರಲ್ಲ.
ವರ್ಷಕ್ಕೊಂದ್ಸರಿ ಈ ಥರ ಟ್ರೆಕ್ಕಿಂಗ್ ಬಂದರೆ ಚೆನ್ನಾಗಿರುತ್ತೆ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಒಂದು ಪೀಸ್ ಮೈಂಡ್ ಫ್ರೀ ಆಗುತ್ತೆ. ಇಲ್ಲಿಂದ ವ್ಯೂ ನೋಡ್ರಿ ಹೆಂಗೆ ಕಾಣಿಸ್ತೈತೆ, ಸಖತ್ತಾಗೈತೆ ಮಾತ್ರ.
ಅಲ್ಲೇ ಐತೆ ನೋಡು ಗಾಡಿ.
ಇಲ್ಲಿಂದ ಎಲ್ಲಿಗೋ ಇನ್ನೊಂದು ಬೆಟ್ಟ ಕನೆಕ್ಟ್ ಆಗುತ್ತೆ ಇದು. ಹಿಂಗೆ ಟ್ರಕ್ ಮಾಡ್ತಾಯಿದ್ರೆ ಒಂದು 4 ಬೆಟ್ಟ ಸುತ್ಬೋದು ಹಿಂಗೆ.
ದಾರಿ ಐತೆ ಮತ್ತೆ ಡೈರೆಕ್ಟ್ ಆಗೈತೆ.
ಇನ್ನೂ ನಾವು ತುದಿಗೆ ಬಂದು ಇಲ್ವೋ ನಮಗೆ ಗೊತ್ತಿಲ್ಲ. ಇಲ್ಲಿಗೆ ನಾನು ಫಸ್ಟ್ ಟೈಮ್ ಬಂದಿರೋದು ಆ್ಯಕ್ಚುಲಿ. ಇಲ್ಲೆಲ್ಲ ಕೆಳಗಡೆ ನೀರಿರೋದು ನೋಡಿದ್ರೆ ಏನೋ ಒಂದು 3-4 ಡೇಸ್ ಬ್ಯಾಕ್ ಮಳೆ ಆಗಿರೋ ಥರನೇ ಐತೆ. ನೆಲ ಎಲ್ಲ ಇನ್ನೂ ಸಿಕ್ಕಾಪಟ್ಟೆ ಬೆಟ್ಟಾಗೆ ಇದೆ. ಅಲ್ಲೆಲ್ಲ ಹೊರಗಡೆ ಬಂದು ಇಲ್ಲಿ ಒಳಗಡೆ ಒಂಥರ ಲಾಸ್ಟ್ ಟೈಮ್ ಹೋಗಿದ್ದಾಗ ಮುಳ್ಳಂಗಿರಿ, ಬಾಬಾ ಬುಡನ್ಗಿರಿ, ಆಮೇಲೆ ಈ ಸೈಡ್ ಚಿಕ್ಕಮಗಳೂರು ಸೈಡ್ ಹೋದಾಗ ನನ್ನ ಹತ್ರ ಗೋಪುರ ಇರಲಿಲ್ಲ. ಬಟ್ ಸ್ಟಿಲ್ ಆ ವೀಡಿಯೋಸ್ ಎಲ್ಲ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ, ಹೋಗಿ ನಾನು ಇನ್ಸ್ಟಾಗ್ರಾಮ್ನ ಚೆಕ್ಔಟ್ ಮಾಡ್ಬೋದು. ಹಾಗೆ ಈ ವಿಡಿಯೋನ ಯಾರಾದರೂ ಹೊಸಬ್ರು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕು ಶೇರು ಕಮೆಂಟು ಮರೀಲೇಬೇಡ್ರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿರಿ, ಒಂಚೂರು ನಮಗೂ ಬೆಳೆಯವ್ರಿಗೆ ಸಪೋರ್ಟ್ ಮಾಡಿರಿ. ನೆಕ್ಸ್ಟು ಇನ್ನೂ ಇದೇ ಥರ ಬೇರೆ ಬೇರೆ ಹೊಸ್ದಾಗಿರೋ ಪ್ಲೇಸ್ಗಳು ವಿಸಿಟ್ ಮಾಡೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವತ್ತಿನವರೆಗೂ ಕ್ಯಾಂಪ್ ಮಾಡಿಲ್ಲ ಮಚ್ಚ, ಈ ಥರ ಜಾಗಗಳಲ್ಲಿ ಕ್ಯಾಂಪ್ ಮಾಡಬೇಕು ಅಂತ ಆಸೆ.
ಮಾಡೋಣ ಮಾಡೋಣ. ಕ್ಯಾಂಪ್ ಮಾಡೋಕ್ಕೆಲ್ಲ ಪರ್ಮಿಷನ್ ಇಲ್ಲ.
ಮೇಲೆ ಸುತ್ತಮುತ್ತ ಬೆಳಗ್ಗೆ ಎದ್ದಿದ ತಕ್ಷಣ ಯಾವ ಥರ ವ್ಯೂ ಇರ್ಬೇಕಂದ್ರೆ ಸ್ವರ್ಗದ ಬಾಗ್ಲು ಹಂಗೆ ನಾವೇ ಕೈಯಾರ ತೆಗಿತಿರೋ ಫೀಲ್ ಆಗ್ಬೇಕು ನಮಗೆ, ಆ ಥರ ಇರಬೇಕು. ನೋಡೋಣ, ಆ ಥರ ರಿಸ್ಕ್ ತೊಗೊಂಡು ಒಂದು ಸರಿ ಯಾವಾಗಾದರೂ ಕ್ಯಾಂಪ್ ಹಾಕಕ್ಕೆ ಟ್ರೈ ಮಾಡೋಣ.
ಪ್ಲ್ಯಾನ್ ಮಾಡೋಣ.
ಇಂಥ ಜಾಗದಲ್ಲಿ ಕ್ಯಾಂಪ್ ಹಾಕೊಂಡು ಏನು ನಾವೇನು ಗಲೀಜು ಕೆಲಸ ಮಾಡೋದಿಲ್ಲ. ಪ್ಲಾಸ್ಟಿಕ್ ಹಾಕೋದು, ಅಲ್ಲಿ ಯಾರೋ ನೋಡಿದೆ ಬಾಟ್ಲೆಲ್ಲ ಹಾಕಿದ್ರು, ಆ ಥರ ಎಲ್ಲ ಹಾಕಕ್ಕೆ ನಮ್ಗೆ ಇಷ್ಟ ಆಗಲ್ಲ. ಬಂದಿರೋ ಕಡೆ ಕರೆಕ್ಟಾಗಿ ಬಂದಿದ್ದೀವಿ, ಕರೆಕ್ಟಾಗಿ ಹೋಗ್ಬೇಕು. ನಿಸರ್ಗ ನಮಗೇನು ಉಚಿತವಾಗಿ ಫ್ರೀಯಾಗಿ ಎಲ್ಲ ಕೊಡ್ತಿದೆ, ಅದನ್ನು ಅನುಭವಿಸ್ಬೇಕಷ್ಟೇ, ಹಾಳು ಮಾಡೋಕೆ ಹೋಗ್ಬಾರ್ದು. ಆ್ಯಕ್ಚುಲಿ ಜೀಪ್ ಏನೈತೆ, ಜೀಪ್ ಬಂದು ಅಲ್ಲಿಗೆ ಲಾಸ್ಟು.
ಗೊತ್ತಾಗ್ತಲ್ಲ
ಇಲ್ಲೆಲ್ಲ ಮೇಲೆ ಹತ್ತಿದ್ರೆ ಜೀಪ್ ಅಷ್ಟೇ, ಕೆಳಗೆ ಹೋಗೋಷ್ಟೊತ್ತಿಗೆ ಇನ್ನೆಲ್ಲೋ ಇರ್ತದೆ. ಫುಲ್ಲು ಸ್ಲೋಪ್ ಐತೆ, ಜೀಪ್ ಹತ್ತಿದ್ರೆ ಇಳಿಯೋಕ್ಕಾಗಲ್ಲ. ಇಳಿಸ್ಬೋದು ಅವರು, ಬಟ್ ಅವ್ರು ರಿಸ್ಕ್ ತೊಗೊಳಕ್ಕೆ ರೆಡಿ ಅವರೋ ಇಲ್ಲೋ ಗೊತ್ತಿಲ್ಲ. ಫುಲ್ಲು ಇನ್ನೂ ವ್ಯೂ ಪಾಯಿಂಟ್ಗೆ
ಇನ್ನೊಂದೇನು 500.
ಬಂದಿದ್ದೀವಿ, ಬಟ್ ಇನ್ನೂ ಆ ಕಡೆ ಇನ್ನೊಂದು ಬೆಟ್ಟಕ್ಕೆ ಸುತ್ತಮುತ್ತ ಇಲ್ಲಿ ಒಂದು ಬೆಟ್ಟದಿಂದ ಇನ್ನೊಂದು ಬೆಟ್ಟಕ್ಕೆ ಮಚ್ಚ ಅಲ್ಲೂ ರೋಡ್ ಐತಲ್ಲ, ಅಲ್ಲೂ ಎಲ್ಲ ಹೋಗ್ಬೋದು.
ಹ್ಞೂ, ಅದಕ್ಕೆಲ್ಲ
ಆ ತುದಿಲಿ ಒಂದೇ ಒಂದು ದಾರಿ ಕಾಣಿಸ್ತೈತೆ, ಈ ಕಡೆನೂ ಹೋಗ್ಬೋದು. ಸುತ್ತಮುತ್ತ ಒಂದೇ ಬೆಟ್ಟದಿಂದ ಕವರ್ ಮಾಡ್ಕೋಬೋದು. ಅಷ್ಟೆಲ್ಲ ಯಾರು ಟ್ರಕ್ ಮಾಡೋರು ಇರಲ್ಲ. ಗುರು ವ್ಯೂ ಪಾಯಿಂಟಿಗೆ ಬಂದಿದ್ದೀನಿ, ಏನು ಅಲ್ಟಿಮೇಟ್ ಕಾಣಿಸ್ತೈತೆ ಗೊತ್ತಾ? ನಿಮಗೂ ತೋರಿಸ್ತೀನಿ ನೋಡ್ರಿ. ಆಹಾ, ಎಂಥ ವ್ಯೂ ಗೊತ್ತಾ? ಇಲ್ಲೂ ಯಾರೋ ಫೈರ್ ಕ್ಯಾಂಪ್ ಹಾಕೋರಲ್ಲ ಗುರು, ಇಷ್ಟು ಮೇಲೆ ಬಂದು ತೋರಿಸ್ತೀನಿ ನೋಡ್ರಿ. ನೋಡ್ರಿ ಅಲ್ಲಿಂದ ಸುತ್ತಮುತ್ತ ಅಬ್ಬಾ ಬಾಬಾ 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 ಬಾಬಾ, ಏನು ಗುರು ಇದು?
ಇದು ಆಕ್ಚುಲಿ ಚೆನ್ನಾಗಿ.
ಗಾಳಿ ಹಂಗೆ ಉಲ್ಟಾ ಹೊಡಿತೈತಿ ಈ ಕಡೆ, ಗಾಳಿ ಫುಲ್ ಉಲ್ಟಾ ಹೊಡಿತೈತೆ. ಹಿಂಗೆ ಹಿಂಗೆ ಆರಾಮಾಗಿ ಇಳ್ಕೊಂಡು ಹೋದ್ರೂ ಆರಾಮಾಗಿ ಆ ಬೆಟ್ಟದಿಂದ ಹಂಗೆ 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 ಹೋಗ್ಬೋದು ಅಲ್ಲಿ ತನಕ. ಸುತ್ತಮುತ್ತ ಬೆಟ್ಟ ಹತ್ಬೋದು.
ಇದೆಲ್ಲ ಕಲ್ಪನೆಯಲ್ಲೇ ಇರ್ಲಿ, ಆ ಕಲ್ಪನೆಯಲ್ಲಿ ಇದ್ದಷ್ಟು ಮಜಾ.
ನಮ್ಮ ಕರ್ನಾಟಕಕ್ಕೆ ಅದಕ್ಕೆ ಸುಮ್ಮನೆ ಹೇಳಲ್ಲ ಒನ್ ಸ್ಟೇಟ್ ಮೆನಿ ವರ್ಡ್ಸ್ ಅಂತ. ಇಷ್ಟೆಲ್ಲ ಒಂದೇ ಜಾಗದಲ್ಲಿ ನೋಡ್ಬೋದು. ಮೇಲ್ಗಡೆ ಆರಾಮಾಗಿ ಕುತ್ಕೊಂಡು ವ್ಯೂ ಎಂಜಾಯ್ ಮಾಡಲಿ ಅಂತ ಅಂದ್ಬಿಟ್ಟು ಚೇರ್ಗಳೆಲ್ಲ ಅರೇಂಜ್ ಮಾಡವ್ರೆ. ಇವ್ರದ್ದೇ ಇನ್ಸ್ಟಾಗ್ರಾಮ್ ಪೇಜ್ ಏನೋ ಐತೆ, ನಮ್ಮ KYTHANAMAKKI ಅಂತ. ಇನ್ಸ್ಟಾಗ್ರಾಮ್ ಪೇಜ್ ಸರ್ಚ್ ಮಾಡಿರಿ. ಈ ಲವರ್ಸ್ಗಳು ಮಾಡೋ ಕೆಲಸನೇ ಇರಲ್ಲ, ಎಲ್ಲಿ ಬಂದ್ರೂ ಅವ್ರ ಹೆಸರು ಬರೆಯೋದು ಬಿಡೋದಿಲ್ಲ.
ಚೆನ್ನಾಗಿ ಹೇಳಿದ್ರಿ.
ಅದು ಎಂತೆಂಥ ಹಿಸ್ಟ್ರಿಕಲ್ ಪ್ಲೇಸ್ಗೆ ಹೋದರೂ ಅಷ್ಟೇ, ಬರಿಬೇಕಷ್ಟೇ. ಅದೇನು ಸಿಗ್ತದೋ ಅವರಿಂದ ಗೊತ್ತಿಲ್ಲ, ಪುಣ್ಯಾತ್ಮರು ಅವರಂತೂ ಬರೆಯೋರು. ಇಲ್ಲಿ ಮೇಲ್ಗಡೆ ಅಕ್ಕಪಕ್ಕದ್ದು ಇದೇ KYTHANAMAKKI ಒಂದೇ ಬೆಟ್ಟ ಇಲ್ಲ, ಬೇರೆದು ಏನೋ ಯಾವುದದು
ನೀನ್ ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಗಾಳಿಗುಡ್ಡ, ಬೇರೆದು ಇನ್ನೊಂದು ಯಾವುದೋ 2-3 ಬೆಟ್ಟ ಅದೇ, ಬಟ್ ಗೂಗಲಲ್ಲಿ ಅಷ್ಟೊಂದಾಗಿ ತೋರ್ಸೋದಿಲ್ಲ. ಅದು ಟ್ರಕ್ ಮಾಡೋರ್ಗೆ ಅಂತಲೇ ಹೇಳ್ ಮಾಡಿಸ್ದಂಗೆ ಐತೆ. ಬಂದರೆ ಆರಾಮಾಗಿ ಅಲ್ಲೊಂದು ಫಾಲ್ಸ್ ಬೇರೆ ಇದೆ, ಆರಾಮಾಗಿ ನೀವು ಫಾಲ್ಸ್ಗೂ ಟ್ರೆಕ್ ಮಾಡ್ಬೋದು. ಬಂದರೆ ಹೇಳ್ತಿರೋದು, ಬೆಳಗ್ಗೆ ಹೊತ್ತು ಬರೋರು ಯಾರಾದರೂ ಇದ್ದರೆ ಆರಾಮಾಗಿ ಬರ್ಬೋದು, ಟ್ರೆಕ್ ಮಾಡ್ಬೋದು, ಕ್ಯಾಂಪು ಹಾಕೋಬೋದು. ಕ್ಯಾಂಪ್ ಹಾಕೊಳ್ಳೋಕ್ಕೂ ಸಕ್ಕತ್ತಾಗಿ ಜಾಗ ಮಾತ್ರ. ನೈಟ್ ಕ್ಯಾಂಪು ಮಾಡ್ಬೋದು ಅನ್ಕೋತೀನಿ, ಚೆಕ್ ಪೋಸ್ಟಿಂದ ಪರ್ಮಿಷನ್ ಇದ್ದರೆ ಮಾತ್ರ ಅನ್ಕೋತೀನಿ. ಬಟ್ ಇಲ್ಲಿ ಯಾರೋ ಫೈರ್ ಕ್ಯಾಂಪ್ ಹಾಕೋರೆ ಇರುತ್ತೆ ಅನ್ಕೋತೀನಿ. ಬಂದರೆ 2-3 ಬೆಟ್ಟ ಒಂದೇ ಕಡೆ ವ್ಯೂ ಸಿಗುತ್ತೆ. ಸುತ್ತಮುತ್ತ ಬೆಟ್ಟ ಬಿಟ್ಟರೆ ಬೇರೆ ಏನೂ ಕಾಣಿಸಲ್ಲ, ಯಾವ ಚಿಕ್ಕ ಪುಟ್ಟ ಮನೆ ಕೂಡ ಕಾಣಿಸೋದಿಲ್ಲ. ನಿಮಗೆ ಬಂದ್ರೂ ಯಾವುದೇ ಪ್ರಾಣಿದು ಭಯ ಇರೋದು ಇಲ್ಲ, ಇಲ್ಲಿ ಯಾವುದು ಪ್ರಾಣಿ ಬರೋಕ್ಕೂ ಚಾನ್ಸ್ ಇಲ್ಲ, ಅಷ್ಟು ಚೆನ್ನಾಗೈತಿ ಇಲ್ಲಿ. ಬಂದ್ರೂ ಅಕಸ್ಮಾತ್ ಕಾಣಿಸ್ಬಿಡುತ್ತೆ ನಮಗೆ. ಒಂದು ಹಾಫ್ ಆನ್ ಅವರ್, ಮುಕ್ಕಾಲು ಅವರ್ ಆರಾಮಾಗಿ ರೆಸ್ಟ್ ಮಾಡಿ ಒಂಚೂರು ನೇಚರ್ನ ಎಂಜಾಯ್ ಮಾಡ್ಕೊಂಡು ಒಳ್ಳೆ ಫ್ರೆಶ್ ಗಾಳಿನ ಕುಡ್ಕೊಂಡು ಇಲ್ಲಿಂದ ಕೆಳಗೆ ಹೋಗೋಣ ಅಂತ ಸ್ವಲ್ಪ ರೆಸ್ಟ್. ಯಾಕೋ ಒಂಚೂರು ಬೆಳಬೆಳಗ್ಗೆನೆ ಸ್ವಲ್ಪ ಖಾಲಿ ಹೊಟ್ಟೆಲಿ ಸ್ವಲ್ಪ ಇದಾಗೋಯ್ತು, ಸುಸ್ತಾಗೋಯ್ತು ಜಾಸ್ತಿ. ಅದಕ್ಕೆ ಇಲ್ಲಿಂದ ಇವಾಗ ಕೆಳಗೋಗಿ ಅಲ್ಲೇನಾದರೂ ಜ್ಯೂಸ್ ಗ್ಯೂಸು ಟೀನೋ ಕುಡ್ಕೊಂಡು ಸೀದಾ ನಾಷ್ಟ ಮಾಡೋಕೆ ಹೋಗ್ತೀವಿ.